ನೋಡಿ, ಈ ಥರ ಫೋಲ್ ಇರುತ್ತೆ. ಇದು ಹದಿಮೂರು, ಹದಿನಾಲ್ಕು, ಹದಿನೈದು, ಕರೆಕ್ಟಾಗಿ ಎಂಟು ಫುಟ್ ಹೈಟ್ ಇದೆ. ಇದು ಫುಲ್ ಫ್ಲವರ್ ಶಾಮಿಯಾನ ಇದು.
ಮೊದಲನೇದಾಗಿ ನನ್ನೆಲ್ಲ ಸ್ನೇಹಿತರಿಗೆ ನಾನು ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಹಾಗೆ ತುಂಬ ದಿನದಿಂದ ನಾನೊಂದು ಶಾಮಿಯಾನ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೆ ತುಂಬ ಜನ ಕೂಡ ಕೇಳ್ಕೊಂಡಿದ್ರು, ನೀವು ಶಾಮಿಯಾನ ಬಗ್ಗೆ ಬ್ರೋ ಒಂದು ವಿಡಿಯೋ ಮಾಡಿ ಅಂತ. ಸೊ ಇವತ್ತು ಆ ಟೈಮ್ ಬಂದಿದೆ ಅಂತ ಅಂದ್ಕೊತೀನಿ. ಅದ್ರ ಜೊತೆಯಲ್ಲಿ ಒಂದು ಶಾಮಿಯಾನಾಗಿ ಏನೇನು ಮಟೀರಿಯಲ್ ಬೇಕಾಗುತ್ತೆ ಎಲ್ಲನೂ ತೋರಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾನು ಕೆಲವೊಂದು ಸ್ಟೇಜ್ಗಳ ಬಗ್ಗೆ ಆಗಿರ್ಬೋದು, ಕೆಲವೊಂದು ಇವೆಂಟಲ್ಲಿ ಯೂಸ್ ಆಗುವಂಥ ಶಾಮಿಯಾನ ಬಗ್ಗೆ ತೋರಿಸ್ಕೊತ ಹೋಗ್ತೀನಿ. ಅದನ್ನು ನೀವು ನೋಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದರೂ ಕ್ವಶನ್ ಇದ್ದರೆ ನಾನು ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನನ್ನ Instagram I D ಇರುತ್ತೆ, ಸೊ ನೀವು ಮೆಸೇಜ್ ಕೂಡ ಮಾಡ್ಬೋದು. ಹಾಗೆ ನೀವೇನಾದರೂ ಹೊಸದಾಗಿ ಬಿಸ್ನೆಸ್ ಮಾಡ್ತೀರಾ ಅಂತ ಹೇಳಿದ್ರೆ ನನ್ನ ಕಡೆಯಿಂದ ಸಪೋರ್ಟ್ ಪಕ್ಕ ಇರುತ್ತೆ. ಸೊ ನೀವೇನಾದರೂ ಡೈರೆಕ್ಟಾಗಿ ನನ್ನ ಇನ್ಸ್ಟಾದಲ್ಲಿ ಮೆಸೇಜ್ ಕೂಡ ಮಾಡ್ಬೋದು, ನಾನು ಅಲ್ಲೇ ರಿಪ್ಲೈ ಕೊಡ್ತೀನಿ. ಹಾಗೆ ಏನೇನು ಮಟೀರಿಯಲ್ಸ್ ಬೇಕಾಗುತ್ತೆ ಹೊಸದಾಗಿ ಬಿಸ್ನೆಸ್ ಮಾಡಲಿಕ್ಕೆ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಶಾಮಿಯಾನದಲ್ಲಿ ಏನೇನು ಮಟೀರಿಯಲ್ಸ್ ಬೇಕಾಗುತ್ತೆ, ಕೆಲವೊಂದು ಟೂಲ್ಸ್ ಅಂದರೆ ಸ್ಟ್ಯಾಂಡ್ ಇರ್ಬೋದು, ಕೆಲವೊಂದು ಪೋಲ್ಗಳಿರ್ಬೋದು. ಸೊ ಅದನ್ನೆಲ್ಲ ಯಾವ ಥರ ನಾವು ತಗೊಳ್ಬೇಕು ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊತ ಹೋಗ್ತೀನಿ. ಹಾಗೆ ಸ್ಟೇಜ್ ಬಗ್ಗೆ ಆಗಲಿ, ಅದು ಕೆಲವರು ಹೇಳ್ತಾರೆ so shamiyana one time investment, ನಂತರ ಫುಲ್ ಅರ್ನಿಂಗ್ ತೆಗಿಬೋದು ಅಂತ ಕೆಲವರು ಮಾತಾಡ್ಕೊತಾರೆ. ಆದರೆ ಬಗ್ಗೆ ಏನಂತ ಹೇಳಿದ್ರೆ, ಬಿಸ್ನೆಸ್ಸಲ್ಲಿ ನಾವು ಯಾವ ಥರ ಅಪ್ಡೇಟ್ ಆಗಿರ್ತೀವಿ ಅದೇ ಥರ ಬಿಸ್ನೆಸ್ ನಡ್ಕೊಂಡು ಹೋಗುತ್ತೆ. ಇಯರ್ಲಿ ನಾವು ಹೊಸ ಹೊಸ ಮಟೀರಿಯಲ್ಗಳನ್ನು ಹೊಸ ಹೊಸದನ್ನು ಪರಿಚಯ ಮಾಡ್ಕೊತಾ ಹೋದ್ರೆ ಮಾತ್ರ ನಮಗೆ ಬಿಸ್ನೆಸ್ ಕೂಡ ತುಂಬಾ ಚೆನ್ನಾಗಿ ನಡ್ಕೊತಾ ಹೋಗುತ್ತೆ. ಹಾಗೆ ಇವತ್ತು ನಾ ವಿಡಿಯೋದಲ್ಲಿ ಏನೇನು ನಾನು ಮಾಡ್ತೀನಿ ಅದನ್ನು ವಿಡಿಯೋದಲ್ಲಿ ತೋರಿಸ್ಕೊತಾ ಹೋಗ್ತೀನಿ, ಹಾಗೆ ನೋಡೋಣ ಬನ್ನಿ.
ಸ್ನೇಹಿತರೆ, ನಾವು ಈ ಥರ ಒಂದು ಶಾಮಿಯಾನ ಏನು ನಾವು ಹಾಕ್ತೀವಿ, ಇದಕ್ಕೆಲ್ಲ ಪ್ರತಿಯೊಂದಕ್ಕೂ ಒಂದೊಂದು ಪೋಲ್ ಬೇಕಾಗುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು ನೋಡಿ, ಈ ಥರ ಪೋಲ್ ಇರುತ್ತೆ. ನಾವಲ್ಲಿ ಇಲ್ಲಿ ಮೂರು ಕಡೆನೂ ಜಾಯಿಂಟ್ ಆಗಿದೆ, ಇನ್ನೊಂದು ಕಡೆನೂ ಸಿಗುತ್ತೆ, ಹಾಗೆ ಅದು ಜಾಯಿಂಟ್ ಹಾಗೆ ಇದೆ. ಸೊ ಇವಾಗ ಆ ಜಾಯಿಂಟ್ಗೂ ನಾವು ಹಾಕ್ತೀವಿ, ಹೆಂಗೆ ಕಂಟಿನ್ಯೂ ಮಾಡ್ಕೊಂತ ಹೋಗ್ತೀವಿ. ಇದು ಒಂದೊಂದು ಪೋಲು ಈ ಥರ ಬರುತ್ತೆ, ಈ ಥರನೂ ಲಾಕ್ ಮಾಡ್ತೀವಿ. ಅದು ಬಿಟ್ಟರೆ ಇಲ್ಲಿ ಕಾಣಿಸುತ್ತಲ್ಲ, ವಾ ಇದು ಹನ್ನೆರಡು ಪುಟಾಗಿದೆ ಇದು. ಸೊ ಇದು ಹದಿಮೂರು, ಹದಿನಾಲ್ಕು, ಹದಿನೈದು, ಟೋಟಲ್ ಆಗಿ ಹದಿನೈದು ಪುಟ ಇದೆ. ಹಾಗೆ ನಾನು ಇದಕ್ಕೆ ಆ ಪೋಲಿಗೆ ಈ ಥರ ಕನೆಕ್ಟ್ ಆಗುತ್ತೆ. ಇಲ್ಲಿ ಟ್ವೆಂಟಿ ಫೂಟ್ ಇದೆ ಇದು, ಇದನ್ನು ಇದಕ್ಕೆ ಫಿಕ್ಸ್ ಮಾಡ್ತೀವಿ. ಸ್ನೇಹಿತರೆ, ಇವಾಗ ಇವಾಗ ಇದೆಲ್ಲದು ನಾನು ಮೇಲೆ ಏರಿಸಿದಾಗ ಯಾವ ಥರ ಬರುತ್ತೆ ಅಂತ ಆ ಸೆಟಪ್ ಕೂಡ ನಾನು ನಿಮ್ಗೆ ತೋರಿಸ್ತೇನೆ. ಕರೆಕ್ಟಾಗಿ ಸ್ಕ್ವೇರ್ ಸ್ಕ್ವೇರಲ್ಲಿ ಆಗಿ ಸಿಗುತ್ತೆ ಸ್ನೇಹಿತರೆ. ಈ ಥರ ಮಾಡಿದರೆ ತುಂಬ ಈಸಿಯಾಗಿರುತ್ತೆ. ಅಂದರೆ ಈಗ ನಾವು ಲಾಟೀಸ್ ಕಂಪೇರ್ ಮಾಡಿದರೆ, ಅಂದರೆ ಟ್ರೆಸ್ ಮತ್ತು ಲಾಟೀಸ್ ಎಲ್ಲ ಇರುತ್ತಲ್ಲ, ನಟ್ ಬೋಟನ್ನು ಟೈಟ್ ಮಾಡಬೇಕಾಗತ್ತೆ ಅದು. ಸೊ ತುಂಬ ಟೈಮ್ ತಗೊಳುತ್ತೆ. ಈ ಥರ ಲಾಕ್ ಆದರೆ ಜಸ್ಟ್ ನಾವು ಸ್ಟ್ಯಾಂಡನ್ನು ಇಟ್ಕೊಂಡು ಜಸ್ಟ್ ಹತ್ತು ಅಲ್ಲೇ ಲಾಕ್ ಮಾಡ್ಬೋದು. ಸೊ ಈ ಥರ ಪೋಲ್ಗಳು ಬರುತ್ತೆ. ಕಂಬ ಕೂಡ ನಮಗೆ ಯಾವ್ಯಾವ ಸೈಜಲ್ಲಿ ಬೇಕಾದ್ರೂ ಮಾಡ್ಕೊಳ್ಬೋದು. ಇಲ್ಲಿ ತುಂಬಾನೇ ಸೈಜ್ ಇದೆ. ಸೊ ಈ ಥರ ಸೈಜ್ಗಳಲ್ಲಿ ನಾವು ಮಾಡ್ಕೊಳ್ಬೇಕು. ಪೂರ್ತಿ ಈ ಥರ ನಾವು ಪೂರ್ತಿ ಸೆಟ್ ಮಾಡ್ಕೊಳ್ಬೇಕು. ಅದಕ್ಕೆ ಸ್ಟ್ಯಾಂಡ್ಗಳು ಈ ಥರ ಇರುತ್ತೆ. ಕರೆಕ್ಟಾಗಿ ಎಂಟು ಫುಟ್ ಹೈಟ್ ಇದೆ ಇದು. ಈ ಥರ ಸ್ಟ್ಯಾಂಡ್ಗಳನ್ನು ನಾವು ಮಾಡ್ಕೊಳ್ಬೇಕು. ಮತ್ತೆ ಇದನ್ನ ನಾವು ಕರೆಕ್ಟಾಗಿ ಸ್ಕ್ವೇರ್ ಆಗಿ ಇಟ್ಕೊಳ್ಬೇಕು. ಅಂದ್ರೆ ಸರಿಯಾಗಿ ಸ್ಕ್ವೇರ್ ಇದ್ರೆ ಮಾತ್ರ ಶಾಮಿಯಾನ ಕರೆಕ್ಟಾಗಿ ಟೈಟ್ ಆಗಿ ಹಿಡ್ಕೊಳ್ಳುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಕ್ರಾಸ್ ತರ ಬರುತ್ತೆ. ಸೊ ಅದಕ್ಕೋಸ್ಕರ ನೀಟಾಗಿ ನಾವು ಮಾಡ್ಕೊಳ್ಬೇಕು. ಸೊ ಈ ಥರ ನಾವು ಲಾಕ್ ಮಾಡಬೇಕಾಗತ್ತೆ. ನೀವು ನೋಡ್ತಾ ಇದ್ದೀರಲ್ಲ. ಸೊ ಈ ಥರ ನಾವು ಲಾಕ್ ಮಾಡಿ ಇದನ್ನು ಸೆಟಪ್ ಮಾಡ್ಕೊಳ್ಬೇಕು. ಲಾಕ್ ಆದ ನಂತರ ನಾವು ಇಲ್ಲಿ ಲಾಕ್ ಮಾಡ್ಕೊಳ್ಬೇಕಾಗತ್ತೆ.
ಸೊ ಇದೇ ಥರ ನಾವು ಜಾಯ್ನಿಂಗ್ ಮಾಡ್ಕೊತ ಹೋಗಿ ನಮ್ಗೆ ಎಷ್ಟು ಸ್ಕ್ವೇರ್ ಫೂಟಲ್ಲಿ ಬೇಕೇ ಆ ಥರ ನಾವು ಸೆಟಪ್ ಮಾಡ್ಕೊಳ್ಳುವಂಥದ್ದು. ಸೊ ಇಲ್ಲಿ ಪ್ರತಿಯೊಂದೂ ಶಾಮಿಯಾನು ಅದರದ್ದೇ ಆದ ಒಂದು ಡಿಸೈನ್ ಇರುತ್ತೆ. ಸೊ ನಾವು ಯಾವ ಥರ ಡಿಸೈನ್ ಬೇಕಾದ್ರೂ ಮಾಡ್ಕೊಳ್ಬೋದು. ಇದಕ್ಕೆ ನಾವು ಮಾಡ್ಕೊಳ್ಳೋದಾದರೆ ಪರ್ ಸ್ಕ್ವೇರ್ ಫೀಟಿಗೆ ಇಂತಿಷ್ಟು ಅಮೌಂಟ್ ಅಂತ ಇರುತ್ತೆ, ಪ್ರತಿಯೊಂದು ಡಿಸೈನ್ಗೆ ಒಂದು ಅಮೌಂಟ್ ಅಂತ ಇರುತ್ತೆ. ಸೊ ಆ ಥರ ನಾವು ಮಾಡ್ಕೊಳ್ಳುವಂಥದ್ದು. ಪ್ರತಿಯೊಂದು ಈಗ ಸ್ಟ್ಯಾಂಡ್ ಹತ್ತುವಾಗ ಕೂಡ ತುಂಬ ಕೇರ್ಫುಲ್ ಆಗಿರಬೇಕು, ಸ್ವಲ್ಪ ಜಾಗ್ರತೆ ಮಾಡಿ ಹತ್ಕೊಳ್ಬೇಕಾಗತ್ತೆ. ಸೊ ಈ ಥರ ಸ್ಟ್ಯಾಂಡ್ಗಳು ಇರುತ್ತೆ. ಈ ಥರ ಈ ಥರ ಫ್ರೇಮ್ ಯಾವಾಗ ನಮ್ಗೆ ಕಂಪ್ಲೀಟಾಗಿ ಆಗುತ್ತೆ ಆ ನಂತರ ನಾವು ಈ ಥರ ಸೀಲಿಂಗ್ ಹೊಡಿತಾ ಹೋಗ್ತೀವಿ. ನೋಡಿ, ಈ ಥರ ನಾವು ನಾಲ್ಕು ಮೂಲೆಯಲ್ಲಿ ನಾಲ್ಕು ಕಟ್ಕೊಂಡು ನಂತರ ನಾವು ಇದನ್ನು ಟೈಟ್ ಮಾಡ್ಕೊತ ಹೋಗ್ಬೇಕಾಗತ್ತೆ. ಸೊ ಈ ಥರ ನಾವು ಮುಲ್ಲಿಯನ್ನು ಅಂದರೆ ಏನು ಕಾರ್ನರ್ ಇರುತ್ತೆ ಆ ಕಾರ್ನರ್ ಕಟ್ಕೊಂಡು ಪೂರ್ತಿ ಇರುವಂಥ ಎಲ್ಲ ಹಗ್ಗಗಳನ್ನು ಕಟ್ತಾ ಹೋದರೆ ಈ ಥರ ಫಿನಿಶಿಂಗ್ ಬರುತ್ತೆ, ಟೈಟಾಗಿ ಸೀಲಿಂಗ್ ಸೆಟ್ ಆಗುತ್ತೆ. ಸೊ ಅದನ್ನು ನೀವು ನೋಡ್ಬೋದು. ವರ್ಕ್ ಯಾವ ಥರ ಬರುತ್ತೆ ಅಂತ ಹೇಳಿದ್ರೆ ನೀವು ನೋಡ್ಬೋದು. ಸೊ ಈ ಥರ ನಾವು ಬಳ್ಳಿಯನ್ನು ಕಟ್ಟಬೇಕಾಗತ್ತೆ, ಈ ಥರ ಕಟ್ಕೊಳ್ಬೇಕಾಗತ್ತೆ. ಈ ಥರ ಪ್ರತಿಯೊಂದು ಬಳ್ಳಿನ ಕಟ್ಕೊಂತ ಹೋಗ್ಬೇಕಾಗತ್ತೆ. ಸೊ ಈ ಥರ ನೀವು ಈ ಸೈಡಲ್ಲಿ ಕಾರ್ನರ್ ನೋಡ್ಬೋದು, ಇನ್ನೂ ಕಟ್ಟಲಿಲ್ಲ. ಸೊ ಅದೆಲ್ಲ ಕಟ್ಟಾದ ನಂತರ ಈ ಥರ ಸ್ಟ್ರಾಂಗಾಗಿ ಟೈಟಾಗಿ ಸೀಲಿಂಗ್ ಬರುತ್ತೆ. ಸೊ ಈ ಥರ ನೋಡ್ಬೋದು ನೀವು. ಇದು ಫ್ರಂಟ್ ಲುಕ್ ಆಗಿದ್ರೆ ಫ್ರಂಟ್ ಇಲ್ಲೆಲ್ಲ ಚೇರ್ಸ್ ಎಲ್ಲ ಬರುತ್ತೆ. ಸೊ ಇಲ್ಲೆಲ್ಲ ನಾವು ಚೇರ್ಸ್ಗಳನ್ನು ಹಾಕ್ತೀವಿ. ಹಾಗೆ ನಮಗೆ ಸ್ಟೇಜ್ ಮೇಲ್ಗಡೆಯಲ್ಲಿ ಕೆಲವೊಂದು ಟೈಮ್ ರೈನ್ ಸೀಸನ್ ಆಗಿರುತ್ತೆ, ಮಳೆ ಬರುವಂಥ ಸಾಧ್ಯತೆ ಇರುತ್ತೆ. ಅಂಥ ಟೈಮಲ್ಲಿ ಅಟ್ಲೀಸ್ಟ್ ನಾವು ಸ್ಟೇಜಿಗಾದರೂ ನಾವು ಸೀಟ್ ಅಥವಾ ಜರ್ಮನ್ ಟೆಂಟ್ ಹಾಕುವಂಥ ವ್ಯವಸ್ಥೆ ಮಾಡಬೇಕು. ಸೊ ಎಲ್ಲರ ಹತ್ರ ಜರ್ಮನ್ ಟೆಂಟ್ ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೋಸ್ಕರ ನಾವಿಲ್ಲಿ ಸೀಟನ್ನು ಇಲ್ಲಿ ಹಾಕ್ತಾ ಇದ್ವಿ. ಟ್ರಸ್ಸನ್ನು ಮಾಡಿದ್ವಿ, ಟ್ವೆಂಟಿ ಇಂಟು ತರ್ಟಿ ಟ್ರಸ್ ಇದೆ ಇದು. ಸ್ನೇಹಿತರೆ, ನಮಗೆ ನಾರ್ಮಲ್ ಆಗಿ ಈ ಥರ ಸ್ಟೇಜ್ ಸೆಟಪ್ ಸಿಗುತ್ತೆ. ಸೊ ಅದನ್ನು ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಪೂರ್ತಿ ಇದು ಜಾಕಿಂದ ಮಾಡಿರುವಂಥದ್ದು. ನಮಗೆ ಇಲ್ಲಿ ಎಷ್ಟು ಹೈಟ್ ಬೇಕು ಅದನ್ನು ಜಾಕನ್ನು ಹೈಟ್ ಮಾಡ್ಕೊಳ್ಬೋದು. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಸೊ ಈ ಥರನೇ ಸೆಟಪ್ ಇರುವಂಥದ್ದು. ಪ್ರತಿಯೊಂದು ಬಾಕ್ಸ್ ಈ ಥರ ಬರ್ತದೆ. ಇದು ಪ್ಲೈವುಡ್ಡಿಂದ ಆಗಿರುವಂಥದ್ದು. ಈ ಇದೇ ಥರದ್ದು ಸೆಟ್ಗಳನ್ನು ನಾವು ಹಾಕೊಳ್ತಾ ಹೋಗ್ತೀವಿ. ಸೆಟ್ ರೆಡಿ ಆಗುತ್ತೆ. ಸೊ ನಾವಿಲ್ಲಿ ಸ್ಟೇಜ್ ಕೂಡ ನಾವು ಈ ಥರ ಸೆಟ್ಟಿಂಗ್ ಮಾಡಿದ್ದೇವೆ. ನಮ್ಗೆ ಇಲ್ಲಿ ಗ್ರೀನ್ ಕಾರ್ಪೆಂಟ್ ಇದೆ, ಅದ್ರ ಜೊತೆ ವಿತ್ ಫ್ರಿಲ್ ಕೂಡ ಇದೆ. ಯಾಕಂದರೆ ಮ್ಯಾಚಿಂಗ್ ಏನಿದೆ ಅದನ್ನೇ ಇಲ್ಲಿ ಮ್ಯಾಚ್ ಮಾಡಿರೋವಂಥದ್ದು. ಸೊ ಅದ್ರ ಜೊತೆಯಲ್ಲಿ ನೋಡ್ಬೋದು ಇಲ್ಲಿ ನಾವು ಏನು ಸ್ಟೇಜ್ ಹಾಕಿದ್ದೇವೆ. ಸೊ ಈ ಥರ ಜಾಕ್ ಸ್ಟೇಜನ್ನು ನೋಡ್ಬೋದು. ಈ ಥರ ಸ್ಟೇಜ್ ಹಾಕಿದರೆ ಡಾನ್ಸ್ ಈ ಥರದ್ದು ಏನಾದ್ರು ಪ್ರೋಗ್ರಾಮ್ ಇದ್ದರೆ ಬೀಳುವಂಥದ್ದು ಯಾವುದೇ ಚಾನ್ಸಸ್ ಇರಲ್ಲ, ಯಾಕಂದರೆ ಫುಲ್ಲಿ ಲಾಕ್ ಆಗಿರುವಂಥದ್ದು ಇದು ಸ್ಟೇಜ್ ಇದು.
ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಂತೇಳಿದ್ರೆ ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡೋದಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನನಗೆ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಬೇಕು ಅಂತ ನನಗೂ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಯಾರು ಯೂಸ್ ಇದೆ ಅಂಥ ಸ್ನೇಹಿತರಿಗೆ ಶೇರ್ ಮಾಡಿ. ಶುಭ ದಿನ.